ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ವೈದಿಕ ಕರ್ಮದ ಜೊತೆಗೆ ಭಗವಂತನ ನಾಮ ತೆಗೆದುಕೊಳ್ಳಿರಿ. ವೇದ ವಿದ್ಯೆಯನ್ನು ಹೊಂದಿದ ನೀವೆಲ್ಲರೂ ದೊಡ್ಡ ಜ್ಞಾನಿಗಳು, ಭಾಗ್ಯವಂತರು ಹಾಗೂ ಪೂಜ್ಯರಾಗಿರುತ್ತೀರಿ. ನೀವು ಇಷ್ಟು ವರ್ಷಗಳವರೆಗೆ ವೇದ ವಿದ್ಯೆಯನ್ನು ಜೋಪಾನವಾಗಿ ಇಟ್ಟುಕೊಂಡಿರುವುದು ನಿಮ್ಮ ಬಹಳ ದೊಡ್ಡ ಉಪಕಾರವಾಗಿರುತ್ತದೆ. ನಿಮ್ಮ ಯೋಗ್ಯತೆಯು ನಿಜವಾಗಿಯೂ ಬಹಳ ದೊಡ್ಡದಾಗಿರುತ್ತದೆ. ನನ್ನ ಅವಸ್ಥೆಯು ಇದಕ್ಕೆ ವಿಪರೀತವಾಗಿರುತ್ತದೆ. ನಾನು ಒಬ್ಬ ಅಜ್ಞ ಮನುಷ್ಯನಿರುತ್ತೇನೆ. ನನಗೆ ವೇದ ವಿದ್ಯೆಯ ಗಂಧ ಇರುವುದಿಲ್ಲ, ಗ್ರಂಥಗಳ ಜ್ಞಾನ ಇರುವುದಿಲ್ಲ. ನಾನು ಶ್ರೀರಾಮಚಂದ್ರನ ಒಬ್ಬ ದೀನ ದಾಸನಿರುತ್ತೇನೆ. ಅವನ ನಾಮದ ಮೇಲೆ ನನಗೆ ಪ್ರೇಮವಿರುತ್ತದೆ. ನನ್ನ ಅಂಬೋಣವನ್ನು ನೀವು ಪ್ರೇಮದಿಂದ ಕೇಳಿರಿ. ವೇದಗಳು ಗಾಯತ್ರಿಯನ್ನು ಅತ್ಯಂತ ಪೂಜ್ಯವೆಂದು ಹೇಳಿರುತ್ತವೆ. ಇದು ಉಚಿತವೇ ಇರುತ್ತದೆ. ಏಕೆಂದರೆ ಗಾಯತ್ರಿ ಉಪಾಸನೆಯಲ್ಲಿ ವಿಲಕ್ಷಣ ಸಾಮರ್ಥ್ಯವಿರುತ್ತದೆ. ಗಾಯತ್ರಿ ಉಪಾಸನೆ ಮಾಡುವ ಮನುಷ್ಯನಲ್ಲಿ ನಿಜವಾದ ವೈರಾಗ್ಯ ಹಾಗೂ ಪಾವಿತ್ರ್ಯಗಳು ಇರಬೇಕಾಗುತ್ತವೆ. ಮೊದಲಿನ ಋಷಿಗಳು ಜನರ ಸಮುದಾಯದಿಂದ ದೂರವಿರುವ ಅರಣ್ಯದಲ್ಲಿ ಆಶ್ರಮ ಕಟ್ಟಿಕೊಂಡು ಇರುತ್ತಿದ್ದರು. ಕಂದ ಮೂಲವೇ ಅವರ ಆಹಾರವಾಗಿರುತ್ತಿತ್ತು. ಇಂದ್ರಿಯ ಸಂಯಮವೇ ಅವರ ಮುಖ್ಯ ಆಚಾರವಾಗಿರುತ್ತಿತ್ತು. ಸತ್ಯವೇ ಅವರ ವಾಣಿಯ ಭೂಷಣವಾಗಿರುತ್ತಿತ್ತು. ಕಾಮ, ಕ್ರೋಧ ಹಾಗೂ ಲೋಭಗಳನ್ನು ಜಯಿಸಿದ ವಿರಕ್ತ ಋಷಿಗಳು ಗಾಯತ್ರಿ ಉಪಾಸನೆ ಮಾಡಲು ಯೋಗ್ಯರಾಗಿದ್ದರು. ಆದರೆ ಈಗ ಕಾಲವು ಬದಲಾಗಿರುತ್ತದೆ. ಋಷಿಗಳು ಯಾವ ಪ್ರಕಾರದ ಜೀವನ ಬಾಳಿದರೋ ಅದರಲ್ಲಿ ನಮ್ಮ ಹತ್ತಿರ ಈಗ ಏನೂ ಉಳಿದಿರುವುದಿಲ್ಲ. ಋಷಿಗಳ ಇರುವಿಕೆ, ತಿನ್ನುವುದು, ಕುಡಿಯುವುದು, ಇಂದ್ರಿಯ ಸಂಯಮ, ಸತ್ಯನಿಷ್ಠೆ ಇವುಗಳಲ್ಲಿ ನಮ್ಮ ಹತ್ತಿರ ಈಗ ಏನು ಉಳಿದಿರುತ್ತದೆ?
ಆಗಿನ ಕಾಲದಲ್ಲಿ ಋಷಿಗಳು ಪರ್ಜನ್ಯ ಸೂಕ್ತ ಪಠಿಸಿದರೆ ಮಳೆಯಾಗುತ್ತಿತ್ತು. ಆದರೆ ಅದೇ ಸೂಕ್ತವನ್ನು ನಾವು ಈಗ ಅಂದರೆ ಸಾಮಾನ್ಯ ಗಾಳಿಯೂ ಕೂಡ ಬೀಸುವುದಿಲ್ಲ. ಋಷಿಗಳಲ್ಲಿ ತಪಶ್ಚರ್ಯದ ಸಾಮರ್ಥ್ಯವಿತ್ತು. ಆದ್ದರಿಂದ ಅವರ ಆಶೀರ್ವಾದಕ್ಕೆ ಇರುವ ಮೌಲ್ಯವು ಅವರ ಶಾಪಕ್ಕೂ ಕೂಡ ಇತ್ತು. ಋಷಿಗಳಲ್ಲಿ ಜೀವನದ ಬಗ್ಗೆ ಹಿಂದೆ ಇರುವ ನಿಷ್ಠೆಯು ಈಗ ಪೂರ್ಣ ಬದಲಾಗಿ ಹೋಗಿದೆ. ಸದ್ಯದ ಪರಿಸ್ಥಿತಿಯು ಹೇಗೆ ಇರುವುದೆಂದರೆ, ಜನರಲ್ಲಿ ವೈದಿಕ ಕರ್ಮಗಳ ಮೇಲಿರುವ ಶ್ರದ್ಧೆಯು ಮೊದಲಿನಂತೆ ಉಳಿದಿರುವುದಿಲ್ಲ. ಹಾಗೂ ವೈದಿಕ ಕರ್ಮಗಳು ಯಥಾಸಾಂಗವಾಗುವುದು ಕಠಿಣವಾಗಿ ಬಿಟ್ಟಿರುತ್ತದೆ. ಇಂಥ ಪರಿಸ್ಥಿತಿಯಲ್ಲಿ ನಮಗೆ ಶಕ್ಯವಿದ್ದಷ್ಟು ವೈದಿಕ ಕರ್ಮ ಮಾಡಬೇಕು. ಅಂದರೆ ಚಿತ್ತ ಶುದ್ಧಿಯಾಗುವುದಕ್ಕಾಗಿ ಸಂಪೂರ್ಣವಾಗಿ ಅವುಗಳ ಮೇಲೆ ಅವಲಂಬಿಸಿಕೊಂಡು ಇರಬಾರದು. ಆ ಕರ್ಮಗಳ ಜೊತೆಗೆ ಭಗವಂತನ ನಾಮ ತೆಗೆದುಕೊಳ್ಳಬೇಕು. ಸದ್ಯದ ಪರಿಸ್ಥಿತಿಯಲ್ಲಿ ಸಂಯಮದ ಬಂಧನಗಳು ಕಳಚುತ್ತಾ ಹೊರಟಿರುತ್ತವೆ. ಆದ್ದರಿಂದ ಸಂತರು ಅತ್ಯಂತ ಕಳಕಳಿಯಿಂದ ನಾಮ ತೆಗೆದುಕೊಳ್ಳಲು ಹೇಳುತ್ತಾರೆ. ನಾಮವು ಆಗಂತುಕವಾಗಿರುವುದಿಲ್ಲ, ಅಪರಿಚಿತವಾದುದಾಗಿರುವುದಿಲ್ಲ. ಆದಿನಾರಾಯಣನು ವೇದ ಹೇಳುವಾಗ ಯಾವ ಓಂಕಾರದ ಉಚ್ಚಾರ ಮಾಡಿದನೋ ಅದೇ ನಾಮವಾಗಿರುತ್ತದೆ. ಆದ್ದರಿಂದ ನಿಮಗೆಲ್ಲರಿಗೂ ನನ್ನ ವಿನಂತಿ ಏನೆಂದರೆ, ನೀವು ನಾಮ ತೆಗೆದುಕೊಳ್ಳಿರಿ. ಇಷ್ಟೇ ಅಲ್ಲದೆ ನೀವು ನಾಮ ತೆಗೆದುಕೊಂಡರೆ ಮಾತ್ರ ವೇದಗಳ ನಿಜವಾದ ಅರ್ಥವು ತಿಳಿಯುತ್ತದೆ. ಈ ವಿಷಯದಲ್ಲಿ ನನಗೆ ವಿಶ್ವಾಸವಿರುತ್ತದೆ. ವೈದಿಕ ಕರ್ಮಗಳಿಗೆ ಆಹಾರ ವಿಹಾರದ ಬಂಧನವಿರುತ್ತದೆ. ಅದು ಭಗವಂತನ ನಾಮಕ್ಕೆ, ಭಗವಂತನ ನಾಮ ಸ್ಮರಣೆಗೆ ಇರುವುದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.